ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಈಗ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕೇರಳದ್ದೇ ಇನ್ನೊಂದು ಪ್ರಸಿದ್ಧವಾದ ಒಂದು ಹಳ್ಳಿ ಇದೆ, ಪ್ರಸಿದ್ಧವಾದ ಪ್ರದೇಶ ಅದು. ಅದು ತೀರ ಪ್ರದೇಶದಲ್ಲಿದೆ. ಅದು ಅಟ್ಟಿಂಗಲ್ ಅಂತ ಒಂದು ಊರಿದೆಯಲ್ಲ, ಅದರ ಹತ್ರನೇ ಇದೆ. ನಾನಿದ್ದ ಮುದಾಕಲ್ ಅನ್ನೋ ಒಂದು ಹಳ್ಳಿಯಿಂದ ಸುಮಾರು ಒಂದು 25-30 ಕಿಲೋಮೀಟರ್ ದೂರ ಆಗ್ತದೆ ಅದು. ಸೊ ಅದರ ಹೆಸರು ಅಂಜಂಗೋ ಅಂತ. ಅಂಜಂಗೋ ಅಂತ ಕರೆದ್ರೆ ಮಲಯಾಳದಲ್ಲಿ ಅದೇನಂದರೆ ಅದೊಂದು ದ್ವೀಪ ಥರ, ಅರೆ ದ್ವೀಪ ಥರ. ಅದೇನಂದರೆ ಒಂದು ಕಡೆ ಸಮುದ್ರ ಇದೆ, ಅರಬ್ಬಿ ಸಮುದ್ರ, ಇನ್ನೊಂದು ಕಡೆ ವಾಮನಾಪುರಂ ನದಿ ಅಂತ ಕರೀತಾರೆ. ಆ ನದಿ ಹೋಗಿ ಸೇರ್ತದೆ ಅಲ್ಲಿ. ಸೊ ಆ ನದಿಗೂ ಮತ್ತು ಸಮುದ್ರದ ಮಧ್ಯದಲ್ಲಿರೋ ಒಂದು ಪ್ರದೇಶಕ್ಕೆ, ಒಂದು ಹಳ್ಳಿಗೆ, ಒಂದು ಜಾಗಕ್ಕೆ ಅಂಜಂಗೋ ಅಂತ ಕರೀತಾರೆ. ಯಾಕೆ ಅಂಜಂಗೋ ಅಂದರೆ ಅಂಜು ತೆಂಗು ಅಂದರೆ 5 ತೆಂಗಿರೋ, ಕೇವಲ ಐದೇ ಐದು ತೆಂಗಿನ ಮರ ಇರೋ ಪ್ರದೇಶ ಅಂತ ಅದು ಸ್ಥಳ ಅಂತ. ಈಗ ಅಲ್ಲಿ ಒಂದು ಇಲ್ಲ. ಅಲ್ಲಿ 5 ತೆಂಗಿರೋ ಒಂದು ಪ್ರದೇಶಕ್ಕೆ ಆಗಿನ ಕಾಲದಲ್ಲಿ ಅದು ಅಂಜು ತೆಂಗು ಅಂತಿತ್ತು, ಅದು ಹೆಸರಾಯಿತು. ಅಥವಾ ಇಂಗ್ಲೀಷ್ನವರು ಅಂಜಂಗೋ ಅಂತ ಕರೆದುಬಿಟ್ರು. ಇದನ್ನು ಇಂಗ್ಲೀಷ್ನವರು ಆಗ ತಾನೇ ಇಂಡಿಯಾಗೆ ಕಾಲಿಟ್ಟಿರಲ್ಲ, ಮಡ್ರಾಸ್ನಲ್ಲೆಲ್ಲ ಅವರು ನೆಲೆ ಊರಿದ್ರು. ಸೊ ಕೇರಳದಲ್ಲಿ ಕೂಡ ಅವರು ನೆಲೆ ಊರಲಿಕ್ಕೆ ತಮ್ಮ ತಿರುವಾಂಕೂರು ಮಹಾರಾಜನ ಹತ್ರ ಒಪ್ಪಂದ ಮಾಡಿಕೊಂಡ್ರು. ಅವನು ಆಗಲಿ ಅಂತ ಒಪ್ಕೊಂಡ. ಅವನಿಗೂ ಬೇಕಾಗಿತ್ತಲ್ಲ, ಅವ್ರಿಗೆ ಡಚ್ರು ಪೋರ್ಚುಗೀಸರು ಕಾಟ ತಡ ಇದು ಸಾಕಾಗಿತ್ತು ಅವನಿಗೆ, ಭಾಳ ಕಷ್ಟ ಇತ್ತು ಅವ್ರನ್ನ ಎದುರ್ಸೋಕ್ಕೆ. ಸೊ ಅವನಿಗೂ ಪ್ರೊಟೆಕ್ಷನ್ ಬೇಕಿತ್ತು. ಅವನೇನು ಮಾಡ್ದ, ನಮಗೆ ಸ್ವಲ್ಪ ಪ್ರೊಟೆಕ್ಷನ್ ಕೊಡಿ ಅಂತ ಕೇಳ್ದ. ಆಯಿತು ಅಂತ ಒಪ್ಪಂದ ಆಯಿತು. ಅಲ್ಲಿ ಅವರು ಕಟ್ಕೊಂಡು. ಆದರೆ ಅದಕ್ಕಿಂತ ಮುನ್ನನೇ ಏನಾಗಿದೆ, ಆಟ್ಟಿಂಗಲ್ ಅಂತ ಒಂದು ಊರಿದೆ, ಅದು ಹೈವೇನಲ್ಲಿದೆ. ಆಟಿಂಗಲ್ ನಾನಿದ್ದ ಸ್ಥಳದಿಂದ ಒಂದು 8 ಕಿಲೋಮೀಟರ್ ದೂರ ಅಷ್ಟೇ ಅದು. ಆ 8 ಕಿಲೋಮೀಟ್ರಿಂದ ಅಲ್ಲಿಂದ ಸಮುದ್ರ ತೀರ ಈ ಅಂಜಂಗೋ ಇದೆಯಲ್ಲ, ಅದು ಒಂದು 10 ಕಿಲೋಮೀಟರ್ನ ಆಗ್ಬೋದು ಅಷ್ಟೇ. ಅಟ್ಟಿಂಗಲ್ಲೂ ಒಂದು ರಾಣಿ ಆಡ್ತಾಯಿದ್ಲು. ಅವಳು ಈ ಟ್ರಿವಾಂಕೂರ್ ರಾಜ ಮಾರ್ತಾಂಡವರ್ಮ ಅಂತಿದ್ದ ಆಗಿನ ಕಾಲದಲ್ಲಿ, ಅವನು ಆಳ್ತಾ ಇದ್ದ. ಅವನ ಸಹೋದರಿಯಾಗಿದ್ಲವಳು. ಸೊ ಈ ಸಹೋದರಿ ಆಗಿದ್ದರೂ ಕೂಡ ಅಲ್ಲಿ ಏನಾಗಿತ್ತು ಅಂತಂದರೆ, ಕೇರಳದಲ್ಲಿ ಹಾಗೆ ಹಿಂದಿನ ಕೇರಳದಲ್ಲಿ ಅಂದರೆ ಅಂದಿನ ಟ್ರಾವೆಂಕೂರ್ ಕೊಚ್ಚಿನ್ ಅಂತ ಏನೋ ಹೇಳ್ತೀವಿ, ಅಲ್ಲಿ ನಾಯರ್ಮಾರ್ಗಳಂತಿದ್ದರು. ನಾಯರ್ಗಳಿದ್ದಾರಲ್ಲ, ಅವರು ಪಾಳೆಗಾರ ಥರ ಜೀವನ ಮಾಡ್ತಾಯಿದ್ರು. ಅವರು ಅದು ಸುಮಾರು 300 ವರ್ಷಗಳ ಹಿಂದೆ ತಿರುವಾಂಕೂರು ರಾಜ್ಯದಲ್ಲಿ ರಾಜರ ಪ್ರಾಬಲ್ಯ ಸ್ವಲ್ಪ ಕುಗ್ಗಿತ್ತು. ಈ ನಾಯರ್ಗಳೆಲ್ಲ ಸ್ವಲ್ಪ ಚಿಗುರ್ಕೊಂಡ್ಬಿಟ್ಟಿದ್ರು. ಎಟ್ಟು ಬಿಟ್ಟು ಪಿಳ್ಳೆಯಾರ್ ಪಿಳ್ಳೆಯಾರ್ ಅಂಥೇಳಿ 8 ಮನೆ ಪಿಳ್ಳೆಗಳು ಅಂತ ಕರೀತಾರೆ ಮಲಯಾಳದಲ್ಲಿ. 6-8 ಮನೆ ಇತ್ತಂತ ಅವ್ರದ್ದು. ಆ 8 ಹಳ್ಳಿ ಅಥವಾ 8 ಪಟ್ಟಣ ಅಥವಾ 8 ಕಡೆ ಅವರು ರಾಜ್ಯಭಾರ ಆಳ್ತಿದ್ರು. ಅವ್ರದ್ದೇ ಒಂದು ರೀತಿಯಲ್ಲಿ ಆಳ್ಕೊಂಡಿದ್ರು. ಅವು ಸ್ವಲ್ಪ ರಾಜನಿಗೆ ಅವರು ತಮ್ಮ ಪ್ರತಿರೋಧ ತೋರಿಸಿ, ನಮ್ಮದು ನಾವು ಒಂದು ಪ್ರಬಲರು ಇಲ್ಲಿ ಅಂತ ಹೇಳ್ಕೊಂಡು ಸ್ವಲ್ಪ ಇದು ಮಾಡ್ತಾಯಿದ್ರು. ರಾಜ ಮಾರ್ತಾಂಡ ವರ್ಮ ನೋಡ್ದ, ಇವ್ರ ಉಪಟನ ತಾಳ್ಬೇಕಾಗತ್ತೆ, ಇದ ಕಡೆ ಡಚ್ರಿದ್ದಾರೆ, ಪೋರ್ಚುಗೀಸ್ ಇದ್ದಾರೆ, ಎಲ್ಲಾರ್ದು ಉಪಟಳ ನಾವು ತಾಳ್ಬೇಕಾಗಲ್ಲ. ಅದಕ್ಕೆ ಇಂಗ್ಲೀಷ್ನವ್ರ ಹತ್ರ ಅವನು ಒಂದು ಒಪ್ಪಂದ ಮಾಡ್ಕೊಂಬಿಟ್ಟ. ಸೊ ಈ ರಾಣಿ ಇದ್ಲಲ್ಲ, ಅವಳ ಹತ್ರನೂ ಇಂಗ್ಲೀಷವ್ರು ಒಪ್ಪಂದ ಮಾಡಿಕೊಂಡ್ರು. ಯಾಕಂದರೆ ರಾಣಿ ಅದಕ್ಕೆ ಸೇರಿತ್ತು, ರಾಣಿಗೆ ಸೇರಿತ್ತದು ಈ ಅಂಜಂಗು. ಹಾಗಾಗಿ ರಾಣಿ ಏನು ಮಾಡಿದ್ಲು, ಏಯ್ ನಮಗೆ ಕಪ್ಪ ಕೊಡಬೇಕು, ನಮ್ಮ ಪರ್ಮಿಷನು ತೊಗೋಬೇಕಪ್ಪ ನೀನು ಅಂತ ಹೇಳಿದಾಗ, ಇವ್ರು ಆಗಲಪ್ಪ ನಿನ್ನ ಪರ್ಮಿಷನು ತೊಗೋತೀವಿ ಅಂಥೇಳಿ ಅವಳ ಹತ್ರನೂ ತೊಗೊಂಡು ಒಪ್ಪಂದ ಮಾಡಿಕೊಂಡ್ರು. ಅವಳಿಗೆ ಕಪ್ಪ ಕಾಣಿಕೆ ಎಲ್ಲ ಕೊಡ್ತಾಯಿದ್ರು. ಒಂದು ಈ ಆಯಕಟ್ಟಿನ ಸ್ಥಳದಲ್ಲಿ ಒಂದು ಕೋಟೆ ಕಟ್ಕೊಂಡ್ರು. ಅಲ್ಲಿ ಒಂದಷ್ಟು ಆರ್ಮಿನೂ ಇಟ್ಟರು. ಸೊ ವ್ಯಾಪಾರಕ್ಕೆ ಒಂದಷ್ಟು ಜನ ಬಂದರು. ಆ ವ್ಯಾಪಾರಕ್ಕೆ ಬಂದವಾಗ ಸೈಮನ್ಸ್ ಕ್ಲೋವಸ್ ಅಂತ ಒಬ್ಬ ವ್ಯಾಪಾರಿ ಫಸ್ಟು ಅಲ್ಲಿ ಬಂದ, ಅಲ್ಲಿ ನೆಲೆ ಊರ್ದ. ಆವಾಗ ಅವ್ರು ಬಂದವ್ರು ಸುಮ್ಮನೆ ವ್ಯಾಪಾರ ಮಾಡ್ಕೊಂಡು ಹೋಗಲಿಲ್ಲ. ಇಂಗ್ಲೀಷ್ನವ್ರು ಏನು ಮಾಡಿದ್ರು, ಮೊದಲೇ ಅವರು ಕುಟಿಲತೆ ಇತ್ತಲ್ಲ ಅವ್ರಿಗೆ, ಅವನು ಧೂರ್ತ ಆಗಿದ್ದಂತೆ. ಯಾವ ಕೆಲಸಕ್ಕೂ ಯಾವ ಕೆಲಸಕ್ಕೂ ಅವನು ಹೇಸಿದವನಾಗಿದ್ದಂತೆ.
ಅವನ ಜೊತೆಗೆ ಇನ್ನೊಬ್ಬ ಬಂದ ಇಂಗ್ಲೀಷ್ನವನು, ಅವನ ಹೆಸರು ಕಿಸ್ಟನ್ ಅಂತ ಕರೀತಾರೆ. ಸೊ ಇವರಿಬ್ಬರೂ ಸೇರಿಕೊಂಡು ಇನ್ನೊಬ್ಬ ದುಭಾಷಿ ಬೇರೆ ಇದ್ದ ಜೊತೆಗೆ, ಮಲ್ಲೇನೋಸ್ ಅಂತ ಪೋರ್ಚುಗೀಸ್ ದುಭಾಷಿ ಒಬ್ಬ ಇದ್ದ. ಅವನು ಮಲಯಾಳಂ ಎಲ್ಲ ಕಲ್ತ್ಕೊಂಡಿದ್ದ, ಅವನು ಪೋರ್ಚುಗೀಸ್ ಭಾಷೆ ಬರ್ತಿತ್ತು, ಇಂಗ್ಲೀಷು ಬರ್ತಿತ್ತು. ಹಾಗಾಗಿ ಅವನು ಭಾಳ ಪ್ರಸಿದ್ಧ ವ್ಯಕ್ತಿ ಆಗಿಬಿಟ್ಟಿದ್ದ. ಅವನಿಗೆ ವ್ಯಾಪಾರಿನೂ ಆಗಿದ್ದ. ಸೊ ಹಾಗಾಗಿ ಮೂರು ಜನ ಸೇರಿಕೊಂಡು ಸ್ಥಳೀಯ ಮಲಯಾಳಿ ವ್ಯಾಪಾರಸ್ಥರಿದ್ರಲ್ಲ, ಅವ್ರ ಮೇಲೆ ದಬ್ಬಾಳಿಕೆ ಶುರು ಮಾಡಿದ್ರು. ಅವ್ರಿಗೆ ಹೇಳಿದ್ರು, ನೋಡಪ್ಪ, ನಾವು ಡೈರೆಕ್ಟಾಗಿ ನಿಮ್ಮ ಹತ್ರ ನಾವು ತೊಗೊಳ್ಳೋದಿಲ್ಲ, ವ್ಯಾಪಾರ ಮಾಡೋದಿಲ್ಲ. ನಾವು ಯಾರು ಬೆಳೀತಾರಲ್ಲ, ಬೆಳೆಗಾರ ಇರ್ತಾರಲ್ಲ ಅಥವಾ ರಾಜಪ್ರತಿನಿಧಿ ಇರ್ತಾರಲ್ಲ ಅಂಥವ್ರ ನಿಮ್ಮ ಇದು ಬೇಡ, ಯಾಕೆಂದ್ರೆ ನೀವು ಬ್ರೋಕರೇಜ್ ತೊಗೊಳ್ತೀರಾ, ನೀವು ಲಾಭ ಮಾಡ್ಕೊಳ್ತೀರಾ, ಆ ಲಾಭ ಎಲ್ಲ ನಮಗೆ ಇದಕ್ಕೆ ತೊಂದರೆ ಆಗ್ತದೆ ಲಾಭದಿಂದ ಅಂಥೇಳಿ ಏನೋ ಒಂದು ಒಪ್ಪಂದ ಮಾಡ್ಕೊಳಕ್ಕೆ ಹೋದರೂ ಆಗಲಿಲ್ಲ. ಅಲ್ಲಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಜಗಳ, ಗಲಾಟೆ ಶುರು ಆಗ್ಬಿಡ್ತದೆ. ಯಾಕಂದರೆ ಮೊದಲಿಂದ ನೂರಾರು ವರ್ಷದಿಂದ ಅವ್ರು ವ್ಯಾಪಾರಸ್ಥರು, ಅವ್ರು ವ್ಯಾಪಾರ ಮಾಡ್ಕೊಂಡು ಬಂದಿರುವಾಗ ಇವರು ಬಂದ್ಬಿಟ್ಟು ಮಧ್ಯದಲ್ಲಿ ಎಲ್ಲಿಂದ ನಾವು ಬಂದ್ಬಿಟ್ಟು ನೀವು ವ್ಯಾಪಾರ ಮಾಡೋಂಗಿಲ್ಲ ನಮ್ಮ ಹತ್ರ, ನಾವು ಬೇರೆ ಕಡೆ ಮಾಡ್ತೀವಿ, ನಾವು ಹೇಳಿದಂಗೆ ನೀವು ಕೇಳಬೇಕು, ಒಂದು ದಬ್ಬಾಳಿಕೆ ಶುರು ಆಗ್ಬಿಡ್ತಲ್ಲ ಇಂಗ್ಲೀಷ್ನವ್ರದ್ದು. ಅವ್ರಿಗೆ ಭಾಳ ಕೋಪ ಬಂದ್ಬಿಡ್ತದೆ. ಅಲ್ಲಿಗೆ ಶುರುವಾಯಿತು ನೋಡಿ. 15ನೇ ತಾರೀಕು ಏಪ್ರಿಲ್ 1721ರಲ್ಲಿ ಇಂಗ್ಲೀಷರಿಗೆ ಒಂದು ದುರ್ದಿನವಾಗಿತ್ತು ಅಂತ ಇತಿಹಾಸಕಾರ ಹೇಳ್ತಾರೆ. ಗಲಾಟೆ ಜಾಸ್ತಿ ಆದಾಗ ದೂರ ಹೋಯ್ತದು. ಈಸ್ಟ್ ಇಂಡಿಯಾ ಕಂಪ್ನಿಯವರು ಹೆಡ್ ಕ್ವಾರ್ಟರ್ಸ್ ಬಾಂಬೆಲಿತ್ತಲ್ಲ, ಅವ್ರಿಗೆ ದೂರ ಹೋಯ್ತು. ಅವಾಗ ಅವ್ರು ನೋಡಿದ್ರಂತೆ, ಓಹೋ, ನಾವು ವ್ಯಾಪಾರಕ್ಕೆ ಬಂದವರು, ಈ ಥರ ಜಗಳ ಗಿಗಳ ಮಾಡೋಕ್ಕೆ ಬಂದವರಲ್ಲ, ಇವನು ಯಾಕೆ ಇಷ್ಟೆಲ್ಲ ಗಲಾಟೆ ಮಾಡಿ, ಇವ್ರು ಯಾಕೆ ಈ ಥರ ಸರ್ವಾಧಿಕಾರಿ ಯಾಕೆ ಆಡಬೇಕು, ಇವರು ವ್ಯಾಪಾರ ಮಾಡ್ಕೊಂಡು ಬಿಟ್ಬಿಟ್ಟು ಅಂತೇಳಿ ಅವನು ವಾಪಸ್ ಕರೆಸಿ ಬೇರೊಬ್ಬ ಗಿಫೋರ್ಡ್ ಅಂತ ಹೇಳಿ ಒಬ್ಬನ್ನ ಕಳಿಸ್ತಾರೆ. ಅವನು ಬಂದವನು ಸ್ವಲ್ಪ ಏನೋ ಟ್ರೈ ಮಾಡ್ತಾನೆ, ಅವ್ರ ಹತ್ರ ಏನೋ ಸಮಾಧಾನ ಮಾಡೋಕ್ಕೆ ಹೋಗ್ತಾನೆ ಎಲ್ಲ. ಆದರೆ ಅದೆಲ್ಲ ಹೋಗ್ತಿದೆ ಅವ್ರಿಗೆ ಹುಟ್ಟುಗುಣ. ಅವನು ಕೂಡ ತನ್ನ ಬಾಲ ಬಿಚ್ಚಕ್ಕೆ ಶುರು ಮಾಡ್ದ, ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡ್ದ, ನಾನು ಹೇಳ್ದಂಗೆ ಕೇಳಬೇಕು ಹಾಗೆ ಹೀಗೆ ಅಂತ ಶುರು ಮಾಡಿಬಿಟ್ಟು ಅಲ್ಲಿ ಗಲಾಟೆ ಆಗೋಯ್ತದು. ಸೊ ಯಾರು ವ್ಯಾಪಾರಗಳು ಬೇರೆ ಯಾರ ಜೊತೆಲೂ ವ್ಯಾಪಾರ ಮಾಡಿಕೊಡ್ದು ನಿರ್ಬಂಧಿಸಿ ಅವನು ಕೂಡ ಬೆದರಿಕೆ ಹಾಕ್ದ. ಸೊ ಸ್ಥಳೀಯ ವ್ಯಾಪಾರಿಗಳಿಗೆ ಈ ಕಠಿಣ ನಿರ್ಬಂಧೆಯಿಂದ ಮೈಯುರಿದು ಬೆಂಕಿಯಾಗಿತ್ತು. ಸೊ ಗಿಫೋರ್ಡ್ನ ವಂಚನೆ, ಅವನ ಕಳ್ಳ ತೂಕ, ಅಳತೆ ಮತ್ತು ಕಳ್ಳ ಲೆಕ್ಕಕ್ಕೂ ವಿಸ್ತರಿಸಿ ಜನಗಳ ಹಗೆತನ ಗಳಿಸಿದ್ದ ಅವನು. ಸರಿ, ಶುರುವಾಯಿತು. ಅಲ್ಲಿಗೆ ಜಗಳ ಶುರುವಾಗೋಗ್ಬಿಡ್ತು, ಗಲಾಟೆ ಶುರುವಾಗೋಯ್ತು.
ಅಲ್ಲಿಂದ ಇದು ಗೊತ್ತಾದಾಗ ವಾಟರ್ ಬ್ರೌನ್ ಅಂತ ಹೇಳಿ ಇನ್ನೊಬ್ಬನ ಕಳಿಸಿದ್ರು. ಬೇಡಪ್ಪ, ಇದು ನೀವು ಸರಿ ಹೋಗಲ್ಲ, ನೀನು ಕೂಡ ಸರಿ ಮಾಡ್ತಾಯಿಲ್ಲ ನೀನು ಅಂತ ಅವ್ರಿಗೆ ಆ ಗಿಫೋರ್ಡನ್ನ ವಾಪಸ್ ಕರೆಸ್ಕೊಂಡು ಒಬ್ಬ ವಾಲ್ಟರ್ ಬ್ರೌನ್ ಅಂತ ಕರೆಸಿದ್ರು ಸಂಧಾನಕ್ಕೆ. ಸೊ ಬ್ರೌನ್ ಬಂದ ಸಂಧಾನ ಮಾಡ್ದ, ಆಟಿಂಗಲ್ ರಾಣಿ ಜೊತೆಗೆ ಸಂಧಾನ ಮಾಡಿಬಿಟ್ಟು ಇನ್ಮೇಲೆ ಈ ಥರ ಎಲ್ಲ ಜಗಳ ಮಾಡೋದು ಬೇಡ, ನಮ್ಮ ಪಾಡಿ ನಾವು ಶಾಂತಿಯುತವಾಗಿ ನಮ್ಮ ಪಾಡಿನ ಮಾಡೋಣ, ಯಾವ ರಗಳೇನೂ ಬೇಡ ಅಂಥೇಳಿ ರಾಣಿ ಜೊತೆಗೆ ಒಂದು ಸಂಧಾನ ಮಾಡ್ಕೊಂಡ, ಶಾಂತಿ ಏರ್ಪಡಿಸ್ತು. ರಾಣಿ ಜೊತೆಗೆ ಸಂಧಾನ ಮಾಡಿಕೊಂಡ್ರು ಕೂಡ ಜನರ ಜೊತೆ ಸಂಧಾನ ಆಗಲಿಲ್ಲ. ಜನರ ಜೊತೆಗೆ ಒಂದು ದಬ್ಬಾಳಿಕೆ ನಡೀತಿತ್ತು. ಅವರು ಜನಗಳು ಹಿಂದೆಯಿಂದ ಅನುಭವಿಸಿದ್ದೆಲ್ಲ ಅವರಿಗೆ ಮಲಯಾಳಿಗಳಿಗೆ ಭಾಳ ಕೋಪ ಬಂದಿತ್ತು. ಅವರು ಕಾಯ್ತಾನೇ ಇದ್ದರು, ಅವ್ರಿಗೊಂದು ಪ್ರತೀಕಾರ ತಗೊಳ್ಳೋದಕ್ಕೆ ಕಾಯ್ತಾ ಇದ್ದರು. ಸೊ ಆವಾಗ 15ನೇ ತಾರೀಕು ಏಪ್ರಿಲ್ 1721 ಏನೇನು ಮಾಡ್ದ ಈ ಗಿಫೋರ್ಡು, ರಾಣಿಗೆ ವಾರ್ಷಿಕ ಕಪ್ಪ ಕೊಡಬೇಕಲ್ಲ, ಅದಕ್ಕೊಂದು ಸಮಾರಂಭನೇ ಮಾಡಿಬಿಟ್ಟ. ಒಂದು ಸಮಾರಂಭ ಕೊಡೋ ಥರ ಒಂದು ದೊಡ್ಡದಾಗಿ ರಥ ಗೀತ ಎಲ್ಲ ತಗೊಂಡು, ಕುದುರೆ ಗಿದ್ರೆ ಎಲ್ಲ ತಗೊಂಡು ಒಂದು ಮೆರವಣಿಗೆ ಮಾಡಾಕ್ಬಿಟ್ಟ. ಜಬರ್ದಸ್ತ್ ತೋರಿಸ್ಕೊಂಡು ತನ್ನ ಇದೆಲ್ಲ ತೋರಿಸ್ಬೇಕು, ನಾವು ಎಂಥವ್ರು, ನಾವು ಗಟ್ಟಿಗರು, ನಮ್ಮ ನಿಮ್ಮ ಥರ ಅಲ್ಲ ಅಂತ ಅಂದ್ಕೊ ಆ ಮೆರವಣಿಗೆಯಲ್ಲಿ ನೂರಾರು ಜನ ಎಲ್ಲ ಇಂಗ್ಲೀಷ್ನವರು, ಅವ್ರ ಪ್ರಚಾರಕರು ಎಲ್ಲ ಸೇರಿಕೊಂಡು ಹೊರಡ್ತಾರೆ, ಆಟಿಂಗಲ್ಗೆ ಹೊರಡ್ತಾರೆ. ಕಪ್ಪ ಕಾಣಿಕೆ ಕೊಡೋಕ್ಕೆ ಈ ಥರ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ. ಅವನ ಡೌಲು ದೌಲತ್ತೆಲ್ಲ ನೋಡಿ ಎಲ್ಲರಿಗೂ ಉರಿದೋಗ್ಬಿಡುತ್ತೆ. ಅಲ್ಲಿ ಲೋಕಲ್ ಎಲ್ಲರಿಗೂ ಕಾಯ್ತಾ ಇರ್ತಾರೆ. ಇವನು ಆಟಿಂಗಲ್ಲಿಗೆ ಬರ್ತಾನೆ, ಜನ ಸೇರಿಬಿಟ್ಟಿರ್ತಾರೆ, ಎಲ್ಲ ಆಯುಧ ಇಟ್ಕೊಂಡು ಕಾಯ್ತಾ ಇರ್ತಾರೆ ನಾಯರ್ಗಳೆಲ್ಲ. ಸರಿ, ಅದು ಗೊತ್ತಾಗ್ಬಿಡುತ್ತೆ ರಾಣಿಗೆ. ರಾಣಿ ಅರ್ಥಕೊಳ್ತಾರೆ, ಓಹೋ ಇದು ಸ್ವಲ್ಪ ಪ್ರಾಬ್ಲಮ್ ಇದೆ ಇಲ್ಲಿ, ಇವನೇನಾದ್ರು ಬಂದರೆ ಇದಾಗಿ ತೊಂದರೆ ಆಗ್ತದೆ, ಇಲ್ಲಿ ಅವನಿಗೂ ತೊಂದರೆ, ನಮಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗ್ತದೆ, ಜನ ದಂಗೆ ಎದ್ದು ಬಿಟ್ಟಿದ್ದಾರೆ, ಇದು ನಮಗೆ ನನಗೆ ನನ್ನ ಮಾತು ಕೇಳದೇ ಇರೋ ಸ್ಥಿತಿಲಿದ್ದಾರೆ ಅಂತ ಹೇಳ್ಬಿಟ್ಟು ಅವಳು ಏನು ಮಾಡ್ತಾರೆ, ಹೇಳಿ ಕಳಿಸ್ಬಿಡ್ತಾಳೆ, ನೀವು ಹೋಗಪ್ಪ ವಾಪಸ್ ಹೋಗ್ರಿ, ಇಲ್ಲಿ ಜನ ಎಲ್ಲ ದಂಗೆ ಎದ್ದು ಬಿಟ್ಟಿದ್ದಾರೆ, ನಿನಗೆ ತೊಂದರೆ ಆಗ್ತದೆ, ನೀವು ಬರಬೇಡಿ, ನೀವು ನಿಮ್ಮ ಪಾಡಿ ಹೊರ್ಟೋಗಿ ವಾಪಸ್ಸು ಅಂತ ಹೇಳ್ತಾರೆ. ಆದರೆ ಅಷ್ಟರೊಳಗೆ ಅವ್ರು ಬಂದಾಗ್ಬಿಡುತ್ತೆ, ಬಂದು ಸೇರ್ಕೊಳ್ತಾರೆ ಆಟಿಂಗಲ್ಗೆ. ಬಂದಾಗ ನೋಡ್ತಾರೆ ಜನ ಏನು ಸಾವಿರಾರು ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲರ ಕೈಲೂ ಆಯುಧ ಇದೆ. ಇವರು ಕೂಡ ಏನು ಕಪ್ಪ ಕಾಣಿಕೆ ಕೊಡಬೇಕಾದ್ರೆ ಆಯುಧ ಎಲ್ಲ ಹಾಕಬೇಕು ಅಂಥೇಳಿ ಆಯುಧಗಳು ಜಾಸ್ತಿ ತೊಗೊಂಬಂದಿರೋದಿಲ್ಲ. ಬರೀ ಕೈಲೇ ಒಂದು ಆಲ್ಮೋಸ್ಟ್ ಬಂದಿರ್ತಾರೆ, ಒಂದು ನೂರಾರು ಜನ ಸೇರ್ಕೊಂಡಿರ್ತಾರೆ, ಚೆನ್ನಾಗಿ ಪೀಸ್ಫುಲ್ಲಾಗಿದೆ, ಏನು ತೊಂದರೆ ಇಲ್ಲ ಅಂದ್ಕೊಂಡು ಬಂದಿರ್ತಾರೆ. ನೋಡಿದ್ರೆ ಇವ್ರು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಜನಗಳು ನುಗ್ಗಿಬಿಡ್ತಾರೆ ಅವ್ರ ಮೇಲೆ, ನುಗ್ಗಿ ಕೊಚ್ಚಾಕ್ಬಿಡ್ತಾರೆ, ಎಲ್ಲರನ್ನೂ ಸಾಯಿಸಾಕ್ಬಿಡ್ತಾರೆ. ಆದರೆ ಆ ಗಿಫೋರ್ಡನ್ನು ಸಾಯಿಸೋದಿಲ್ಲ, ಆ ಗಿಫೋರ್ಡನ್ನು ಸಾಯ್ಸೋಕ್ಕೆ ಹೋಗೋದಿಲ್ಲ. ಸಾಯಿಸ್ದೇ ಅವರು ಅವ್ರನ್ನ ಅಲ್ಲಿಗೆ ಬಸ್ಸಕ್ಕೆ ಬಿಡ್ತಾರೆ, ಬದುಕಿಸ್ತಾರೆ. ಆದರೆ ಅವ್ರನ್ನ ಹೆಡೆಮುರಿ ಕಟ್ಟಿ ಅವ್ರ ನಾಲ್ಗೆ ಎಲ್ಲ ಕತ್ತರಿಸ್ಬಿಟ್ಟು ಅವ್ನಿಗೆ ಇದು ಮಾಡಿ ಆ ಒಂದು ತೆಪ್ಪ ಹಾಕ್ಬಿಟ್ಟು ಆ ವಾಮನಾಪುರಂನಲ್ಲಿ ತೇಲ್ಸ್ಬಿಡ್ತಾರೆ ಅವನ ಬಾಡಿನ. ಅವರು ಆ ಪಾಪ ದಾರಿಲಿ ಅವರು ಸತ್ತೋಗ್ತಾರೆ. ಅಂತೂ ಹೋಗಿ ಅರಬ್ಬಿ ಸಮುದ್ರಕ್ಕೆ ಸೇರಿಕೊಳ್ಳುತ್ತೆ ಅವ್ರ ಶವ, ಅಲ್ಲಿ ಮುಗ್ದೋಗುತ್ತೆ. ಆದರೆ ಅವ್ರಿಗೆ ಎಷ್ಟು ಕೋಪ ಇತ್ತು ಅಂತಂದರೆ ಜನಗಳಿಗೆ, ಅವರು ಹೋಗ್ತಾರೆ, ಕೋಟೆಗೆ ಹೋಗ್ತಾರೆ, ಕೋಟೆ ಮುತ್ತಿಗೆ ಹಾಕ್ತಾರೆ, ಅಲ್ಲೂ ಕೂಡ ನುಗ್ಗಕ್ಕೆ ನೋಡ್ತಾರೆ. ಆದರೆ ಅವರ ದುರದೃಷ್ಟಕ್ಕೆ ಅಲ್ಲೊಬ್ಬ ಇನ್ಸ್ ಅಂತ ಒಬ್ಬ ಗನ್ನರ್ ಇರ್ತಾನೆ. ಈ ಇಂಗ್ಲೀಷ್ನವ್ರು ಎಲ್ಲೋದ್ರೂ ಈ ಗನ್ನರ್ ಇಟ್ಕೊಂಡು, ಗನ್ನುಗಳು ಇಟ್ಕೊಂಡು, ತೋಪು ಇಟ್ಕೊಂಡು ಅವ್ರಿಗೆ ಯುದ್ಧ ಗೆಲ್ತಾಯಿದ್ರು. ಲೋಕಲ್ನವರಿಗೆ ತೋಪು ಗೀಪು ಇಲ್ಲ, ಬರೀ ಕತ್ತಿ ಗುರಾಣಿ ಅದು ಇಟ್ಕೊಂಡು ಆಟ ಆಡ್ತಿದ್ರು. ಹೆಚ್ಚು ಅಂತಂದರೆ ಬಂದೂಕ ಇಟ್ಕೊಳ್ಳೋರಲ್ಲ, ಅವಾಗ ತಾನೇ ಇಂಟ್ರೊಡ್ಯೂಸ್ ಆಗಿತ್ತಲ್ವ. ಸೊ ಭಾಳ ಕಷ್ಟ ಆಗ್ತಿತ್ತು ಯುದ್ಧ ಮಾಡೋಕ್ಕೆ. ಸೊ ಅದನ್ನು ಅವ್ರಿಗೆ ಅರ್ಥಕೊಂಡೇ ಅವರು ಗನ್ನರು ಅವನೇನು ಮಾಡ್ದ, ಕೋಟೆ ಮೇಲೆ ನಿಂತ್ಕೊಂಡು ಕ್ಲೀನಾಗಿ ಫಸ್ಟ್ ಕ್ಲಾಸಾಗಿ ಗನ್ ಇಟ್ಕೊಂಡು ಅವನು ಒಬ್ಬನೇ ಎಲ್ಲರನ್ನೂ ಎದುರಿಸ್ದ. ಮೊಳೆ ಒಳಗೆ ನುಗ್ಗಕ್ಕೆ ಆಗಲಿಲ್ಲ, ನೂರಾರು ಜನ ಸತ್ತೋಗ್ಬಿಡ್ತಾರೆ ಪಾಪ, ಅವರಿಗೆ ಸೋತು ಬಿಡ್ತಾರೆ. ಅವ್ರು 6 ತಿಂಗಳು ಆದರೂ ಫೈಟ್ ಮಾಡ್ತಾರೆ, ಆಗಲಿಲ್ಲ. ಕೊನೆಗೆ ಅವರು ಮುಂದೆ ನುಗ್ಗೋಕೆ ಸೋತೋಗ್ಬಿಡ್ತಾರೆ. ಅದು ಮೀನ್ ಟೈಮ್ ಅಲ್ಲಿರೋ ಬಾಕಿ ಉಳಿದು ಹೆಂಗಸು ಮಕ್ಕಳನ್ನೆಲ್ಲ ಇಂಗ್ಲೀಷ್ನವ್ರು ಏನು ಮಾಡಿ, ಅವನು ಇಂಡಿಯನ್ಸ್ ಏನು ಮಾಡ್ತಾನೆ, ಒಂದು ಸಣ್ಣದೊಂದು ಶಿಪ್ನಲ್ಲಿ ಹಡಗಿನಲ್ಲಿ ಮಡ್ರಾಸಿಗೆ ಕಳಿಸ್ಬಿಡ್ತಾನೆ. ಇವನು ಒಬ್ಬನೇ ಇದ್ಬಿಟ್ಟು ಕೊನೆ. ಬಟ್ ಆದರೆ ಎಷ್ಟೇ ಗೆದ್ದರೂ ಕೂಡ ಅವರಿಗೆ ಪ್ರಾಕೃತಿಕವಾಗಿ ಅವರು ಗೆಲ್ಲಕ್ಕಾಗಲಿಲ್ಲ. ಯಾಕೆಂದರೆ ಅಲ್ಲಿ ನೀರಿನ ಕೊರತೆ ಇತ್ತು, ಉಪ್ಪು ನೀರದು, ಆ ಹೊಳೆ ನೀರು ಉಪ್ಪು ನೀರಾಗ್ಬಿಟ್ಟಿದ್ದರಿಂದ, ಅಲ್ಲಿ ಬಾವಿ ತೋಡೋದು ಉಪ್ಪು ನೀರಾಗಿದ್ದರಿಂದ ಈ ಸ್ಥಳ ನಮಗೆ ಪ್ರಯೋಜನ ಆಗಲ್ಲ ಅಂತ ಹೇಳಿಬಿಟ್ಟು ಅವರು ಡಿಸೈಡ್ ಮಾಡ್ತಾರೆ, ನಾವು ಕೊಚ್ಚಿನಿಗೆ ಶಿಫ್ಟ್ ಮಾಡಿಬಿಡೋಣ, ಅಲ್ಲಿ ನೀರಿನ ಅವಸ್ಥೆ, ನೀರಿನ ಅವಕಾಶ ಚೆನ್ನಾಗಿದೆ, ನೀರಿನ ಎಲ್ಲ ಚೆನ್ನಾಗಿ ಸಿಗುತ್ತೆ, ಬೇಡ ಅಂತೇಳ್ಬಿಟ್ಟು ಶಿಫ್ಟ್ ಮಾಡಿಬಿಡ್ತಾರೆ. ಸೊ ಅಲ್ಲಿಗೆ ಅದ್ರ ಇತಿಹಾಸ ಮುಗಿದೋಗ್ಬಿಡುತ್ತೆ. ಸೊ ಇದು ನಾನು ಅಲ್ಲಿ ಹೋಗಿ ನೋಡಿ ಎಲ್ಲ ಮಾಡಿದಾಗ, ಅದು ಓದಿದಾಗ ನನಗನ್ನಿಸ್ತು, ನನಗೆ ಅಲ್ಲಿ ಅಂಜಂಗೋ ಅಂದರೆ ಅಂಜತೆಂಗು ಅಂತ ಅದು ಮಲಯಾಳದಲ್ಲಿ, ಅದು ಇಂಗ್ಲೀಷ್ನವರು ಅಂಜಂಗೋ ಅಂತ ಕರೆದ್ರು. ಅಲ್ಲಿ ಐದೇ ಐದು ತೆಂಗಿನ ಮರ ಇತ್ತಂತೆ ಅಲ್ಲಿ. ಕೇರಳದಲ್ಲಿ ಬೇಕಾದಷ್ಟು ತೆಂಗಿನ ಮರಗಳಿದ್ವಿಲ್ಲ, ಆದರೆ ಆ ಪರ್ಟಿಕ್ಯುಲರ್ಲಿ ಇದರ ಕೋಟೆಯಲ್ಲಿ 5 ತೆಂಗು ಮರ ಇದ್ದರಿಂದ ಅಂಜು ತೆಂಗು ಅಂತ ಕರೆದಂತೆ. ಇದೊಂದು ಐತಿಹಾಸಿಕ ಘಟನೆಯಿಂದಾಗಿ ಅದು ಹೆಸರು ತಗೊಳ್ತು. ಆದರೆ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಾಗಲಿ ನಮ್ಮ ಇತಿಹಾಸದಲ್ಲಿ ಅದು ಬರಲಿಲ್ಲ. 1721ರಲ್ಲಿ ಈ ಘಟನೆ ನಡೆದಿದ್ದು ಒಂದು ರೀತೀಲಿ ಅಪೂರ್ವವಾಗಿತ್ತು.
ನಾವು ನೋಡಬೇಕಾದ ಸ್ಥಳ ಅದು. ಯಾಕಂದರೆ ಯಾರೂ ಮಾಡದೇ ಇದ್ದ ಕೆಲಸ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಲೋಕಲ್ ಸ್ಥಳೀಯರು ಮಲಯಾಳಿಗಳು ಅವರು ಕೈಗೆ ಸ್ವಂತ ಕತ್ತಿ ಹಿಡ್ಕೊಂಡು ಹೋರಾಡಿದ್ದಾರೆ. ಅವರು ಬೇರೆ ಯಾರನ್ನೂ ಅವಲಂಬ ಮಾಡಲಿಲ್ಲ. ಈ ಘಟನೆ ಭಾಳ ಅಪರೂಪದ ಘಟನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಇದುವರೆಗೂ ನನ್ನ ಮಾತು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.